ಆ, ಇವತ್ತಿನ ಕಾರ್ಯಕ್ರಮ ಏನಂದರೆ, ನಮ್ಮದು ಲಾಸ್ಟ್ ಡಿಸೆಂಬರಲ್ಲಿ, ಅಂದರೆ ಲಾಸ್ಟ್ ನವಂಬರಲ್ಲಿ ನಾವು ಅನೌನ್ಸ್ ಮಾಡಿದ್ದೀವಿ, ಯಾರು ಎರಡು ತಿಂಗಳು ರಜೆ ಹಾಕದೆ ಫ್ಯಾಕ್ಟ್ರಿ ಬಂದರೆ, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ಯಾರು ರಜೆ ಹಾಕದೆ ಬಂದರೆ ಅವ್ರಿಗೆ ನಾವೊಂದು ರೇಷನ್ ಕಿಟ್ ಒಂದು ಐನೂರು ರೂಪಾಯಿ ಕೊಡ್ತೀವಿ ಒಂದು ಎಲ್ಲರಿಗೂ. ಒಂದೊಂದು ಐನೂರಾರು ಜನ, ಐನೂರಿಂದ ಆರುನೂರು ಜನ ಅದರಲ್ಲಿ ಪಾಲ್ಗೊಂಡು ತೊಗೊಂಡಿದ್ದಾರೆ. ಪ್ಲಸ್ ಅದರಲ್ಲಿ ಒಂದು ಕಾಲು ಲಕ್ಷದ ಒಂದು ಬೈಕು, ಸ್ಕೂಟ್ರು, ಅದು ಲಕ್ಕಿ ಡಿಪ್ ಥರ ಮಾಡಿದ್ದೀವಿ. ಯಾರನ್ನೂ ಜನ ಹೆಸರು ಹಾಕ್ಬಿಟ್ಟು ಯಾರಿಗೆ ಬ ಬರುತ್ತೆ ಅವ್ರಿಗೊಬ್ಬರಿಗೆ ಅದು ಬರುತ್ತೆ. ಆಮೇಲೆ ಮೂರು ಗ್ರಾಮ್ದು ಸೆಕೆಂಡ್ ಪ್ರೈಸು ಚಿನ್ನದು ಕಾಯಿನ್ಗಳು, ಮೂರನೇದು ಬಂದು ನೂರು ಗ್ರಾಮ್ದು ಬೆಳ್ಳಿದು. ಸೊ ಈ ಥರ ನಾವು ಇದು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ದು. ಸೊ ಅದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಮ್ಮದು ಆಬ್ಸೆಂಟಿಸಮ್ ಬಂದು ಏಳೆಂಟು ಪರ್ಸೆಂಟ್ ಇರೋದು ಮೂರರಿಂದ ನಾಲ್ಕು ಪರ್ಸೆಂಟ್ ಬಂದಿದೆ. ಈ ಥರ ಪ್ರೋಗ್ರಾಮ್ಗಳನ್ನು ಮುಂದಕ್ಕೆ ಮಾಡ್ತೀವಿ. ಸೊ ನಮ್ಮದು ಲೋಕಲ್ ಜನಗಳಿಗೆ, ನಮ್ಮ ಕಾರ್ಮಿಕರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಈ ಥರ ಪ್ರೋಗ್ರಾಮ್ ಹಂಚ್ಕೊಂಡಿದ್ವಿ. ಸೊ ರೆಸ್ಪಾನ್ಸ್ ಸಿಕ್ಕಿದೆ. ಮುಂದಕ್ಕೂ ಕೂಡ ನಮಗೆ ಇನ್ನೂ ಜನ ಬೇಕು. ಎರಡೂವರೆ ಸಾವಿರ ಜನ ಕೆಲಸ ಮಾಡ್ತಾರೆ. ಇನ್ನೊಂದು ಐನೂರು ಆರುನೂರು ಜನ ನಮಗೆ ಆ್ಯಡ್ ಮಾಡುವಂಥ ಪ್ಲ್ಯಾನ್ ಇದೆ. ಸೊ ಈ ಥರ ಎಲ್ಲ ನಾವು ಆಮ್, ಬೇರೆ ಬೇರೆ ಥರ ಅಂತ ಪ್ರೋಗ್ರಾಮ್ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ, ಪ್ರೋತ್ಸಾಹ ಸಿಗುತ್ತೆ ಅಂತ. ಸೊ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಮುಂದಕ್ಕೆ ಈ ಥರ ಪ್ರೋಗ್ರಾಮ್ ಮಾಡ್ತೀವಿ.
ಎಷ್ಟು ಇಲ್ಲಿ ಎಷ್ಟು ಜನ ವರ್ಕ್ ವರ್ಕ್ ಕೆಲಸ?
ಎರಡೂವರೆ ಸಾವಿರ ಜನ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇನ್ನೊಂದು ಐನೂರು ಜನಕ್ಕೆ ನಾವು ಜನ ಜಾಸ್ತಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಅತಿ ಹೆಚ್ಚು ಮಹಿಳೆಯರು ಮಾಡ್ತಾರೆ ಗ್ರಾಮೀಣ ಪ್ರದೇಶ.
ತೊಂಬತ್ತು ಜನ, ತೊಂಬತ್ತು ಪರ್ಸೆಂಟ್ ಜನ ಮಹಿಳೆಯರಿದ್ದಾರೆ, ಹತ್ತು ಪರ್ಸೆಂಟ್ ಜೆಂಟ್ಸ್ ಇದ್ದಾರೆ.
ಹಾಂ
ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಜನರಲ್ಲಿ ಆಲ್ಮೋಸ್ಟ್ ಲೋಕಲ್ ಜನಗಳಿರೋದು. ಸ್ವಲ್ಪ ಜನ ಹಿಂದಿಯವರು ಇದ್ದಾರೆ, ಬಟ್ ಲೋಕಲ್ ಜನಗಳಿರೋದು. ಸೊ ಲೋಕಲ್ ಜನಗಳಿಗೆ ಪ್ರೋತ್ಸಾಹ ಮಾಡೋ ಇದು ಅಂದರೆ ಕೆಲಸ ಕೊಡುವಂತ ಹೇಳ್ಬಿಟ್ಟು ಈ ಥರ ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಅದು ಇನ್ನೂ ಸ್- ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು. ಅದು ಜನಗಳು ಬರ್ತಾಯಿಲ್ಲ ಈ ನಡುವೆ. ಒಂದು ಐದಾರು ವರ್ಷ ಮೊದಲು ಜನಗಳು ಹೆಂಗೆ ಕೆಲಸಕ್ಕೆ ಬರ್ತಾಯಿದ್ರು, ಆ ಥರ ಜನಗಳು ಇವಾಗ ಕಡಿಮೆ ಆಗಿದ್ದಾರೆ. ಸೊ ನಮ್ಮದು ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪರ್ಲ್ ಗ್ಲೋಬಲ್ ಅಂದರೆ ಒಂದು ಹೆಸರು, ಇಂಟರ್ನ್ಯಾಷನಲ್ ಕಂಪನಿ. ಸೊ ನನ್ನ ಲೆಕ್ಕದಲ್ಲಿ ಇನ್ನು ಮುಂದಕ್ಕೆ ಇದನ್ನೆಲ್ಲ ನೋಡಿಕೊಂಡು ಜನ ಬರ್ಬೋದು ಅಂತ ತಿಳ್ಕೊಂಡಿದ್ವಿ.
ಮುಂದೆ ಯಾವ ರೀತಿ ಏನೋ ಬೇರೆ ಥರ ಕಾರ್ಯಕ್ರಮಗಳಿದಾವ?
ಸೊ ಎವ್ರಿ ತ್ರೀ ಮಂತ್ಸ್ಗೆ ಈ ಥರ ಪ್ರೋಗ್ರಾಮ್ ಮಾಡಿಕೊಂಡು ಮಾಡ್ಕೋಬೇಕಂತ ಇದ್ದೀವಿ.
ಹ್ಞೂ
ಸೊ ಮ್ಯಾನೇಜ್ಮೆಂಟ್ ಅವರೆಲ್ಲ ಓಕೆ ಕೊಟ್ಟಿದ್ದಾರೆ. ಸೊ ಮೇನಾಗಿ ಜನ ಬರಬೇಕು.
ಹೌದು
ಇನ್ನು ಜನ ಜಾಸ್ತಿ ಬಂದಂಗೆ ನಮಗೆ ಈ ಥರ ಪ್ರೋಗ್ರಾಮ್ಗಳು ಜಾಸ್ತಿ ಮಾಡೋಕ್ಕಾಗುತ್ತೆ. ಕಂಪನಿ ಇನ್ನೂ ಸಾವಿರಾರು ಜನ ಕೆಲಸ ಕೊಡೋಕೆ ರೆಡಿ ಇದ್ದಾರೆ.
ಹೌದು.
ಬಟ್ ಅದನ್ನು ನಾವು ಲೋಕಲ್ ಜನಗಳು ನಾವು ತಗೋಬೇಕು.
Your name?
Program ಮಾಡೋದು ವಿದ್ಯೆ ಉದ್ದೇಶ ಏನಂದರೆ, ನಮ್ಮದು ವರ್ಕರ್ದು ಪ್ರತಿ ದಿವಸ ಬೆಳಿಗ್ಗೆ ಬರ್ತಾರೆ, ಸಾಯಂಕಾಲ ಕೆಲಸ ಮಾಡ್ತಾರೆ, ತಿರ್ಗಿ ಸಾಯಂಕಾಲ ಮನೆಗೆ ಹೋಗ್ತಾರೆ. ಒಂದು ಸಪ್ರೇಟಾಗಿ ಅವ್ರದ್ದು ಅಚೀವ್ಮೆಂಟ್ ಆಗಲಿ, ಅವ್ರ ಫ್ಯಾಮಿಲಿಯಲ್ಲೆಲ್ಲ ಪ್ರಾಬ್ಲಮ್ಗಳು ಇರುತ್ತೆ. ಒಂದೊಂದು ಈ ಥರ ಇನ್ಸೆಂಟಿವ್ ಥರ ಮಾಡಿದರೆ ಅವ್ರು ಏನು ಮಾಡ್ತಾರೆ, ಪ್ರತಿಯೊಂದಿಗೆ ದುಡ್ಡು ದುಡಿಬೇಕಂದ್ರೆ ತುಂಬ ಕಷ್ಟ ಇದೆ. ನಾಲ್ಕು ದುಡ್ಡು ಚೆನ್ನಾಗಿ ಬಂದರೆ ಅವ್ರಿಗೆ ಎಷ್ಟೋ ಬಂದರೆ ಅವ್ರಿಗೆ ಬೆನಿಫಿಟ್ ಆಗುತ್ತೆ ಅಂತೇಳಿ ಡೈಲಿ ಕಂಟಿನ್ಯೂಸ್ ವರ್ಕರ್ ನಾವು ಆಪ್ಷನ್ ಕೊಟ್ಟಿದ್ದು. ಅಕ್ಟೋಬರ್ ಫಿಫ್ ಐದನೇ ತಾರೀಕಿಂದ ಡಿಸೆಂಬರ್ ಏಳನೇ ತಾರೀಕಿಂದ ಯಾರು ಕಂಪ್ಲೀಟ್ಲಿ ಪ್ರೆಸೆಂಟ್ ಇದ್ದಾರೆ ಅವ್ರಿಗೆ ನಾವು ಬಹುಮಾನ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ವಿ.
ಅದರಿಂದ ನಮಗೆ ಆಬ್ಸೆಂಟಿಸಮಲ್ಲಿ ತುಂಬ ಕಂಟ್ರೋಲ್ ಆಗಿದೆ. ಮೊದಲು ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಬರ್ತಾಯಿದೆ, ಇವತ್ತು ಬಿಲೋ ಫೈವ್ ಫೈವ್ ಪರ್ಸೆಂಟ್ ಇದೆ. ಇದರಿಂದ ನಮಗೆ ಒಂದು ಎಂಕರೇಜ್ಮೆಂಟ್ ಬರುತ್ತೆ, ಎಚ್ ಆರ್ ಆಗಿ ನಮಗೆ ಒಂದು ಬೆನಿಫಿಟ್ ಆಗುತ್ತೆ. ಎಲ್ಲ ಇಂಡಸ್ಟ್ರಿಯಲ್ಲಿ ಏನಾಗುತ್ತೆ, ಮ್ಯಾನ್ ಪವರ್ ಇಲ್ಲ ಅಂದರೆ ಮೇನ್ ಕಷ್ಟ ಆಗುತ್ತೆ ಕೆಲಸ ಮಾಡೋಕ್ಕೆ. ಈ ಥರ ಇನ್ಸೆಂಟಿವ್ ಇದು ಸ್ಕೀಮ್ ಮಾಡಿದೆ ಅಂದರೆ ವರ್ಕರ್ಗೂ ಬೆನಿಫಿಟ್ ಆಗುತ್ತೆ, ಪ್ಲಸ್ ಮ್ಯಾನೇಜ್ಮೆಂಟ್ಗೂ ಬೆನಿಫಿಟ್ ಆಗುತ್ತೆ. ಅದರಿಂದ ವರ್ಕರ್ಗೂ ಬೆನಿಫಿಟ್ ಕೊಡ್ಬೋದು, ನಾವು ಅವ್ರಿಗೆ ಇನ್ಸೆಂಟಿವ್ ಕೊಡ್ಬೋದು, ಈ ಥರ ಪ್ರೋಗ್ರಾಮ್ಗಳು ಮಾಡಿ ನಾವು ಅವ್ರಿಗೆ ಅನುಕೂಲ ಮಾಡಿ ಕೊಡ್ಬೋದು. ಅದರಿಂದ ಮ್ಯಾನೇಜ್ಮೆಂಟ್ಗೆ ಪ್ಲಸ್ ವರ್ಕರ್ಗೆ ತುಂಬ ಅನುಕೂಲಗಳು ಆಗುತ್ತೆ. ಇದರಿಂದ ನಾನು ತುಂಬ ಖುಷಿ ಇದ್ದೀನಿ. ಇದು ನಾನು ಮೂವತ್ತು ವರ್ಷ ಆಯಿತು ಸರ್ವಿಸ್ ಮಾಡ್ತಾಯಿದ್ದೀನಿ ಗಾರ್ಮೆಂಟ್ ಇಂಡಸ್ಟ್ರಿಲಿ. ಈ ಥರ ಕಂಪ್ನಿಯಲ್ಲಿ ನಾವು ಸೇರಿ one and half one year ಆಯಿತು. ತುಂಬ ಚೆನ್ನಾಗಿದೆ ವಾತಾವರಣ, ಮ್ಯಾನೇಜ್ಮೆಂಟ್ ಸಪೋರ್ಟು ತುಂಬ ಕೋಆಪ್ರೇಟಿವ್ ಇದೆ. ಅದರಿಂದ ವರ್ಕರ್ ಸಪೋರ್ಟು, ಮ್ಯಾನೇಜ್ಮೆಂಟ್ ಸಪೋರ್ಟಿಂದ ನಾವಿದು ಪ್ರೋಗ್ರಾಮ್ ಇವತ್ತು ಸಕ್ಸಸ್ ಮಾಡಿದ್ದೀವಿ.
ಇಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾರೆ, ಅದರಲ್ಲಿ ಎಷ್ಟು ಜನ ಹಂಡ್ರೆಡ್ ಪರ್ಸೆಂಟು ಅಟೆಂಡೆನ್ಸ್?
ಈಗ two thousand five hundred employees ಇದೆ, around four hundred to four fifty employees ಆವ್ರೇಜಲ್ಲಿ present ಬಂದಿದ್ದಾರೆ. ಅದನ್ನು ವಿತೌಟ್ ಒಂದು ದಿವಸ ಆಬ್ಸೆಂಟ್ ಆಗಿ. ಆ ಥರ ನಾವು ನೋಡಿದ್ರೆ ಈಗ ತುಂಬ ಜನ ಆರು ತಿಂಗಳು ಫುಲ್ ಪ್ರೆಸೆಂಟ್ ಇದ್ದಾರೆ, ವಿತೌಟ್ ಆಬ್ಸೆಂಟ್ ಆರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಜನನೂ ಇದ್ದಾರೆ. ನಾವೇನು ಮಾಡಿದ್ವಿ, ಎರಡು ತಿಂಗಳು ಫಸ್ಟ್ ಕೊಡೋಣ, ಇದು ಫಸ್ಟ್ ಪ್ರೋಗ್ರಾಮ್ ನಾವು ಸ್ಟಾರ್ಟ್ ಮಾಡ್ತೀವಿ. ಇದರಿಂದ ಪ್ರತಿ ದಿವಸ ಸರ್ ಹೇಳ್ತಾರೆ, ಪ್ರತಿ ತಿಂಗಳು ಮೂರು ತಿಂಗಳಿಗೆ ಒಂದ್ಸತಿ, ನಾಲ್ಕು ತಿಂಗಳು ಒಂದ್ಸತಿ ಈ ಥರ ಪ್ರೋಗ್ರಾಮ್ಗಳು ಮಾಡಿ ಒಂದು ಎಂಕರೇಜ್ ಮಾಡಿ ಎಂಪ್ಲಾಯಿಗೆ ನಾವು ಮ್ಯಾನ್ ಪವರ್ ಫುಲ್ ಮಾಡೋಣ, ಲೋಕಲ್ಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಲೋಕಲ್ ಜನಕ್ಕೆ ಫುಲ್ ತುಂಬಿಸ್ಬಿಟ್ಟು ಈಗ ನಮಗೆ ರಿಕ್ವೈರ್ಮೆಂಟ್ ತುಂಬ ಜನ ಇದ್ದಾರೆ. ಸೊ ಅದೇ ನಿಮ್ಮ ಕಡೆಯಿಂದ ನಮಗೆ ಸಪೋರ್ಟ್ ಬೇಕು. ಈ ಥರ ನೀವು ಪ್ರೆಸ್ಸಿಂದ ಮೀಡಿಯಾ ಅಂತ ಹೇಳ್ಬಿಟ್ಟು ನಮ್ಮ ಕಂಪ್ನಿ ಬಗ್ಗೆ ಸ್ವಲ್ಪ ಹೇಳಿ ದಯವಿಟ್ಟು ವರ್ಕಕ್ಕೆ ಬರೋಕ್ಕೆ ಹೇಳ್ಬೇಕು.
ಸರ್, ಈಗ ಐನೂರು ಜನ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಬಂದಿದೆಯಲ್ಲ, ಏನು ಕಾರಣ ಇರ್ಬೋದು ನಿಮಗೆ ನಿಮ್ಮ ಅನಾಲಿಸಿಸ್?
ಕಾರಣ ಅವ್ರಿಗೆ ಎಂಕರೇಜ್ಮೆಂಟ್ ಇದೆ. ಏನಂದರೆ ಒಂದು ಪ್ಲಸ್ ಪಾಯಿಂಟ್, ಕಂಪ್ನಿಲಿ ವಾತಾವರಣ ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ನಮ್ಮದು ಫ್ಯಾಮಿಲಿ ಎಂಟೆಡ್ ಅಟ್ಮಾಸ್ಫಿಯರ್ ನಾವು ಕ್ರಿಯೇಟ್ ಮಾಡಿ ಅದರಿಂದ ನಮಗೆ ವರ್ಕರ್ಸ್ ಬರ್ತಾರೆ. ಅಟ್ಮಾಸ್ಫಿಯರ್ ಸರಿ ಅಂದರೆ ಎಂಪ್ಲಾಯ್ ಖಂಡಿತ ಬರೋಲ್ಲ. ಸೊ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ನಾವು ಕ್ರಿಯೇಟ್ ಮಾಡಿದ್ವಿ, ಒಂದು ಹೆಲ್ತಿ ಅಟ್ಮಾಸ್ಫಿಯರ್, ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತೀವಿ ಎಂಪ್ಲಾಯ್. ಅದರಿಂದ ವರ್ಕರ್ಗೆ ಮನೆಯಿಂದ ಇರೋ ಬದಲು ಕಂಪ್ನಿಗೆ ಹೋದರೆ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಂಪ್ನಿಗೆ ಹೋದರೆ ನಾಲ್ಕು ದುಡ್ಡು ಚೆನ್ನಾಗಿ ಬರುತ್ತೆ ನಮಗೆ, ಅದರಿಂದ ಬೆನಿಫಿಟು ಆಗುತ್ತೆ, ನಾವೊಂದು ಫ್ಯಾಮಿಲಿ ಥರ ಕೆಲಸ ಮಾಡ್ಬೋದು ಅಂತ ವರ್ಕರ್ ಆ ಥರ ಫೀಲಿಂಗಲ್ಲಿ ಬರ್ತಾರೆ.
ಅಲ್ಲ, ಅತಿ ಹೆಚ್ಚು ಮಹಿಳೆಯರು ಬರ್ತಾರೆ, ಅವ್ರಿಗೆ ಏನೇನು ಸೌಲಭ್ಯ ಕೊಟ್ಟಿದ್ದಾರೆ?
ನಮ್ಮದು ಸೌಲಭ್ಯ ಅಂತಂದರೆ ನಮ್ಮದು ಈಗ ಕ್ಯಾಂಟೀನ್ ಇದೆ, ಆಮೇಲೆ ಇ ಎಸ್ ಸಿ ಇದೆ, ಪಿ ಎಫ್ ಇದೆ, ಗ್ರ್ಯಾಚ್ಯುಟಿ ಕೊಡ್ತಾಯಿದ್ದೀವಿ, ಬೋನಸ್ನ ಕೊಡ್ತಾಯಿದ್ದೀವಿ, ಮೆಡಿಕಲ್ ರೂಮ್ ಇದೆ, ಅಟೆಂಡೆನ್ಸ್ ಬೋನಸ್ ನಾವು ಫೈವ್ ಹಂಡ್ರೆಡ್ ರುಪೀಸ್ ಇದು ಬಿಟ್ಟು ನಾವು ಅಟೆಂಡೆನ್ಸ್ ಬೋನಸ್ಸು ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀವಿ. ಫುಲ್ ಪ್ರೆಸೆಂಟ್ ಯಾರು ಇರ್ತಾರೆ ಅವ್ರಿಗೆ ಅಟೆಂಡೆನ್ಸ್ ಬೋನಸ್ ಬರುತ್ತೆ, ಸ್ಯಾಲ್ರಿ ಬಿಟ್ಟು ಅಟೆಂಡೆನ್ಸ್ ಬೋನಸ್ ಬರುತ್ತೆ.
ನಿಮ್ಮ ಹೆಸರು?
ಅತಾವುಲ್ಲಾ ಖಾನ್ ಅಂತ ಎಚ್ ಆರ್ ಹೆಡ್ ಆಗಿದ್ದೀನಿ.